ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ತಾಳಿಪಟ್ಟಿ ಮಾಡೋದನ್ನು ತೋರಿಸ್ತೀನಿ. ಹಾಗೆ ಇದು ಬೆಳಗ್ಗೆ ನಾಷ್ಟಕ್ಕಂತೂ ತುಂಬಾ ರುಚಿ ಇರುತ್ತೆ. ನಾನು ಎರಡು ಕಪ್ಪಷ್ಟು ಜೋಳದ ಹಿಟ್ಟು ತೊಗೊಳತ್ತೀನಿ. ಹಾಗೆ ಅರ್ಧ ಕಪ್ಪಷ್ಟು ರಾಗಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಅರ್ಧ ಕಪ್, ಒಂದು ಕಪ್ಪಷ್ಟು ಗೋಧಿ ಹಿಟ್ಟು, ಇನ್ನು ಅರ್ಧ ಕಪ್ ತೊಗೋತೀನಿ ಗೋಧಿ ಹಿಟ್ಟು. ಈಗ ಅದಕ್ಕೆ ನಾನು ಒಂದು ನಾಲ್ಕು ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಈರುಳ್ಳಿ ಹಾಕೋತೀನಿ. ಹಾಗೆ ಕರಿಬೇವು, ಕೊತ್ತಂಬರಿ, ತುರಿದಿರೋ ಗಜ್ಜರಿ ಹಾಗೆ ಸೌತೆಕಾಯಿ. ಹೆಲ್ಪ್ ಮಾಡೋಕ್ಕೆ ಉಣು ಬಂದುಬಿಟ್ಟಿದ್ದಾನೆ ನನ್ನ ಮಗ. ಈಗ ಹಸಿ ಖಾರ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕೋತೀನಿ. ಬೇಕಾದರೆ ನೀವು ಬೆಲ್ಲ ಹಾಕ್ಕೋಬೋದು. ಈಗ ನಾನು ಎರಡು ಲಿಂಬೆಹಣ್ಣು ಕಟ್ ಮಾಡ್ಕೊಳತ್ತೀನಿ. ಈಗ ಅಷ್ಟು ಲಿಂಬೆಹಣ್ಣು ರಸ ಹಾಕೋತಿದ್ದೀನಿ. ಈಗ ಅರ್ಶಿಣ ಪುಡಿ ಹಾಗೆ ಸ್ವಲ್ಪ ಅಜ್ವಾನ್ ಹಾಕ್ಕೋತೀನಿ. ಅಜ್ವಾನ್ ಹಾಕ್ಕೊಂಡ್ರೆ ನಾವು ತಿಂದಿದ್ದು ಡೈಜೆಷನ್ ಆಗುತ್ತೆ. ಹಾಗಾಗಿ ಈಗ ನಾನು ಬಿಸಿನೀರು ಕಾಸ್ಕೊಂಡೀನಿ. ಆ ನೀರನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಅದನ್ನು ಕಾಲಿಸ್ಕೊತೀನಿ. ಸ್ವಲ್ಪ ಹಾಕ್ಕೊಳ್ಳಿ, ಯಾಕೆಂದರೆ ಸೌತೆಕಾಯಿ ಗಜ್ಜರಿಯಲ್ಲಿ ನೀರಿನ ಅಂಶ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ ನೀರು, ಇಲ್ಲಾಂದರೆ ಹಿಟ್ಟು ಅಳಕಾಗಿಬಿಡುತ್ತೆ. ಈಗ ನೋಡಿ ರೆಡಿ ಆಯಿತು. ರೆಡಿ ಆಯಿತು ಅಂತ ಹೇಳ್ತಿದ್ದಾನೆ ನೋಡಿ ಇವು. ಈಗ ಒಂದು ಐದು ನಿಮಿಷ ಅದನ್ನು ಬಿಟ್ಬಿಡಿ. ಈಗ ಐದು ನಿಮಿಷ ಆದಮೇಲೆ ನಾನು ತಾಲಿಪಟ್ಟಿನ ತಟ್ಕೋತೀನಿ. ಕೈಗೆ ಎಣ್ಣೆ ಹಚ್ಕೋಬೇಕು, ಆ ಹಾಳಿಗೂ ಎಣ್ಣೆ ಹಚ್ಕೋಬೇಕು. ಈಗ ಅದ್ರ ಮೇಲೆ ಇನ್ನೊಂದು ಹಾಳೆ ಹಾಕಿ ನೀವು ಕೈಲೇ ರೌಂಡಾಗೆ ತಟ್ಕೊಂಬಿಡ್ರಿ, ಕರೆಕ್ಟ್ ಆಗಿಬಿಡುತ್ತೆ ನೋಡಿ. ಹೀಗೆ ಅದು ಹಾಗೆ ಹೀಗೆ ಮಾಡಿದರೆ ಹರಿಯೋದಿಲ್ಲ ತಾಲಿಪಟ್ಟಿ. ಈಸಿ ಮೆಥಡ್ ಇದು. ನೀವು ನಿಮ್ಮ ಮನೆಯಲ್ಲಿ ತಾಲಿಪಟ್ಟಿ ಲಟ್ಟಿಸ್ಬೇಕಂದ್ರೆ ಹೀಗೆ ಮಾಡಿ, ರೌಂಡಾಗಿ ಬರುತ್ತೆ, ಹಾಗೆ ಹರಿಯೋದು ಇಲ್ಲ. ಈಗ ನಾನು ಕಾದಿರೋ ಹಂಚಿಗೆ ಎಣ್ಣೆ ಹಾಕ್ಕೊಂಡು ತಾಲಿಪಟ್ಟಿ ಹಾಕ್ಕೋತೀನಿ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ ಅದ್ರ ಮೇಲೆ.
ಈಗ ಪೂರ್ತಿಯಾಗಿ ಬೇಯಿಸ್ಕೊಂಡೆ ನಾನು. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಬೇಯಿಸ್ಕೋಬೇಕು, ರುಚಿ ಬರ್ತೈತಿ. ಬೇಕಾದರೆ ನೀವು ತುಪ್ಪ ಹಾಕ್ಕೊಂಡು ಬೇಯಿಸ್ಕೋಬೋದು. ಈಗ ನೋಡಿ, ಉತ್ತರ ಕರ್ನಾಟಕದ ತಾಲಿಪಟ್ಟು ರೆಡಿ ಆಯಿತು. ಇದನ್ನು ನೀವು ಮೊಸರಲ್ಲಿ ತಿಂದರೆ ತುಂಬಾ ರುಚಿ ಬರುತ್ತೆ. ಇವರು ಸೂಪರ್ ಅಂತ ಹೇಳ್ತಿದ್ದಾರೆ. ಹಾಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Bye friends.